Good morning.
ಹಂಗ್ ಮಾಡ, ಒಳಗೆ ಬಿಟ್ಕೊಂಡು.
Hi, hello, good morning, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ, ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಹೋಗೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಇದು ಈ ವಿಡಿಯೋ ತುಂಬ ಲಾಂಗ್ ಬ್ಯಾಕಿಂದು ಅಮ್ಮ ಮನೆ ಹೋಗಿದ್ದು ಕಂಟಿನ್ಯೂ ವಿಡಿಯೋ ಅಂತ ನಾನು ಹೇಳಿದ್ದೆ ಅಲ್ವಾ, ಬಟ್ ನನಗೆ ಅದು ಹಾಕೋಕ್ಕಾಗಲೇ ಇಲ್ಲ. ಊರಿಂದ ಬಂದಮೇಲೆ ಏನೇನೋ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಯಿತು, ಅಜ್ಜಿ ತೀರ್ಕೊಂಡ್ರು. ಸೊ ಹೀಗೆ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ.
Good morning first ಹೇಳು.
ಸೊ ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ, ದಯವಿಟ್ಟು ಏನು ಅಂದ್ಕೊಂಬಿಡಿ.
Good morning.
ಸೊ ಇಲ್ಲಿ ಶ್ರೇಯಾನ್ ಎದ್ದಿದ್ದಾನೆ, ಅವನಿಗೆ ಗುಡ್ ಮಾರ್ನಿಂಗ್ ಹೇಳಿಬಿಟ್ಟು, ಇಲ್ಲದೇ ಇದ್ದರೆ ಫುಲ್ Day ಕ್ರ್ಯಾಂಕಿಯಾಗೇ ಇರ್ತಾನೆ.
Good morning.
ಹಾಗಾಗಿ ನಾನು ಅವನಿಗೆ ಒಳ್ಳೆ ರೀತಿಯಿಂದಲೇ ಗುಡ್ ಮಾರ್ನಿಂಗ್ ಹೇಳಿ ಕರ್ಕೋತಾ ಇದ್ದೀನಿ. ಅದರಿಂದ ಹೊರಗಡೆ ಬರಬೇಕು ಅನ್ನೋ ಬರೋಕ್ಕಾಗ್ತಾ ಇಲ್ಲ. ಸೊ ನಾನೇ ತೆಗಿತೀನಿ, ನಾನೇ ರಿಮೂವ್ ಮಾಡ್ತೀನಿ ಅಂತ ಇನ್ನೊಂದು ಥರ ತರಲೆ ತೆಗಿತಾ ಇದ್ದ. ಸೊ ಹೇಗೋ ಅವನ್ನ ನಾನು ಬೇಡ ಅಂತ ಹೇಳಿದರೆ ಅವನೇನು ಕೇಳಲ್ಲ, ಹಾಗಾಗಿ ಅವನೇನು ಹೇಳ್ತಾನೆ ಹಾಗೆ ಕೇಳ್ತಾ ಇದ್ದೀನಿ.
Good morning.
ನೆಕ್ಸ್ಟ್ ಇವತ್ತು ತುಂಬಾ ಪ್ಲ್ಯಾನ್ಗಳಿದೆ, ನೋಡಬೇಕು ಏನೇನಾಗುತ್ತೆ ಅಂಥೇಳಿ.
ಆಯ್ತಲ್ಲಿದೆ ಜೀನ್ಸ್ ಪ್ಯಾಂಟ್ ಬಂತಾ? ತೆಗಿ ತೆಗಿ, ಅದನ್ನ ತೆಗಿ.
ಇಲ್ಲ, ಇದೆ.
ಇತ್ತು ಮೇಲೆ ಇತ್ತು, ಎಳಿಬೇಡ, ಮೇಲೆ ಇತ್ತು, ಹಂಗೆ ಇತ್ತು. ಹಾ, ಏ ಗುಡ್ ಬಾಯ್. ಹಾ, ರಿಮೂವ್ ಮಾಡು, ಈ ಕಡೆ ಬಾ. ಗೊಂಬೆ ಗೊಂಬೆ. Good morning.
ಅಮ್ಮ ಇಲ್ಲಿ ಮಜ್ಜಿಗೆನೆಲ್ಲ ಕಡಿದ್ಬಿಟ್ಟು ಬೆಣ್ಣೆ ತೆಗಿತಾ ಇದ್ದಾರೆ. ಅಮ್ಮ ಕೈಯಲ್ಲಿ ಅಂದರೆ ಮಜ್ಜಿಗೆ ತೆಗೆಯೋದು ಮಿಕ್ಸಿಲೇ, ಮಿಕ್ಸಿ ಜಾರಲ್ಲೇ ಮಜ್ಜಿಗೆ ಕಡಿದ್ಬಿಟ್ಟು ಇಷ್ಟೊಂದು ಬೆಣ್ಣೆ ಮಾಡಿ ತುಪ್ಪ ಮಾಡಿ ಇಟ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ ತುಪ್ಪ ಕೂಡ. ಏನು ಅದೊಂದು ನ್ಯಾಕು. ನನಗೆ ಮಿಕ್ಸಿಲಿ ಕಡಿಯೋಕ್ಕೆ ಬರಲ್ಲ, ಅಂದರೆ ಸ್ವಲ್ಪ ಜಾಸ್ತಿನೋ ಅಥವಾ ಕಡಿಮೆನೋ ಏನೋ ಒಂದು ವ್ಯತ್ಯಾಸ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಅಮ್ಮ ತುಂಬ ಚೆನ್ನಾಗಿ ಬೆಣ್ಣೆ ಕಡಿತಾರೆ ಮಿಕ್ಸಿ ಜಾರಲ್ಲಿ. ಇಲ್ಲಿ ಶ್ರೇಯನ್ಗೆ ಅಮ್ಮ ಗೊತ್ತಾಗ್ದೇ ಐಸ್ ಕ್ರೀಮ್ ಕೊಟ್ಬಿಟ್ಟೆ. ನಾನು ಹೊರಗಡೆ ಇದ್ದೆ ಫೋನಲ್ಲಿ ಮಾತಾಡ್ತಾ, ಒಳಗಡೆ ಬಂದು ನೋಡ್ತೀನಿ ಇವನು ಚೆನ್ನಾಗಿ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಅಮ್ಮ ಫ್ರಿಜ್ಜಲ್ಲಿ ಇವನಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟ ಅಂತೇಳಿ ಗೊತ್ತು ಅಮ್ಮನಿಗೆ, ಹಾಗಾಗಿ ಇಟ್ಕೊಂಡ್ಬಿಟ್ಟಿದ್ರು. ನೋಡೋಕೆ ಬಂದು ನೋಡ್ತೀನಿ ಬೆಳಿಗ್ಗೆ ಇನ್ನೂ ಬ್ರೇಕ್ಫಾಸ್ಟ್ ಆಗೋಕ್ಕಿಂತ ಮುಂಚೆನೇ ಐಸ್ ಕ್ರೀಮ್ ಬಾರಿಸ್ತಾ ಇದ್ದಾನೆ. ಸೊ ಬೈತಾ ಇದ್ದೆ, ಅವ್ನ ಎಕ್ಸ್ಪ್ರೆಷನ್ ನೋಡಿ ಹೇಗೆ ಕೊಡ್ತಾ ಇದ್ದಾನೆ.
ಕೇಳಿದ್ದ ಹೌದಾ?
ಯಾರು ಕೇಳಿ ಚೋಟು ಫಸ್ಟ್?
ಮುಖ ಮಾಡಕ್ ನೋಡು. ಅವಳೆ ಬುಕ್ಕ.
ಕೊಡಿಲಿ, ಎತ್ತಿಡೋದನ್ನ ಎತ್ತಿಡ, ಬೀಳತ್ತದು, ತತ್ತಿಡ್ಕೊ, ಬಿತ್ತು ಕೆಳಗೆ. ಆ್ಯಕ್ಚುಲಿ ಇಲ್ಲಿ ಏನಾಗಿದೆ ಗೊತ್ತಾ, ಅಮ್ಮ ಒಂದೇ ಐಸ್ ಕ್ರೀಮ್ ಇತ್ತು, ಅದನ್ನು ಎತ್ಕೊಂಡು ಅಡುಗೆ ಮನೇಲಿ ಏನೋ ಮಾಡ್ತಾ ಇವ್ನು ನೋಡ್ಬಿಟ್ಟು ಫ್ರಿಜ್ಜಲ್ಲಿ. ಸೊ ಇವ್ನಿಗೆ ಕೊಟ್ಟರು, ಅವನಿಗೆ ಕೊಟ್ಟಿಲ್ಲ ಅಂದ್ಬಿಟ್ಟು ಅವನು ಗುರ್ರ ಅಂತ ಇದ್ದಾನೆ, ಇವನಿಗೆ ಬೈತಾ ಇದ್ದಾನೆ. ಸೊ ಏನಕ್ಕೆ ಇವನು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ sriyan ಮೇಲೆ ಅಂತ ಅಂದ್ಕೊಂಡ್ರೆ ಇದು ವಿಷಯ, ಅವನಿಗೆ ಕೊಟ್ಟಿಲ್ಲ ಇವನಿಗೆ ಮಾತ್ರ ಕೊಟ್ಟಿದ್ದಾನೆ, ಇವನು ಅವನಿಗೆ ಕೊಡದೆ ತಿಂತಾ ಇದ್ದಾನೆ ಅಂದ್ಬಿಟ್ಟು ಫುಲ್ಲು ಸಿಟ್ಟು ಮಾಡ್ಕೊಂಡ್ಬಿಟ್ಟಿಯಾನ ಅವನು. ಏನಕ್ಕೆ ಅದನ್ನೆಲ್ಲ ವಿಡಿಯೋ ಮಾಡ್ಕೋತೀಯಾ ಹಾಗೆ ಹೇಗೆ ಅಂತ ನನಗೆ ಬೈತಾ ಇದ್ದ. ಅಷ್ಟೇ, ಇವನೇನು ತಿನ್ನೋಕೆ ಕೊಟ್ಟ ಮೇಲೆ ಏನು ಅದನ್ನೇನು ವಾಪಸ್ ಇಸ್ಕೊಳ್ಳೋ ಕೆಲಸ ಇಲ್ಲ, ಬಟ್ ಸುಮ್ಮನೆ ತಮಾಷೆ ಮಾಡ್ತಾ ಇದ್ದೆ ಅವನ ಜೊತೆಯಲ್ಲಿ. ಅವಳಿಗೆ ಯಾರಿಗೆ ಪೆಟ್ಟು ಕೊಡ್ಲಿ? ನಿಂಗೆ ಕೊಡ್ಲಾ ಅವಳಿಗೆ ಕೊಡ್ಲಾ? ಅವಳಿಗೆ ಕೊಡ್ಲಾ? ತಿಂತಾ ಇರೋದು ಯಾರು? ನೀನು. ನಿನಗೆ ಪೆಟ್ಟು ಕೊಟ್ಟು ಅವಳಿಗೆ ಕೊಡ್ತೀನಿ ಹೋಗಿ.
ಹ್ಮ್ ಹಂಗ್ ಮಾಡ, ಒಳಗೆ ಬಿಟ್ಕೊಡು.
ತಿಂತಾ ಇರೋದು ಯಾರು? ಕೊಟ್ಟಿದ್ಯಾರೋ? ಇಬ್ರಿಗೂ ಬೇಕೀಗ ಒದೆ. ಹೇ ನಂತರ ಇವನು ಈಗ ಹಿಡ್ಕೊಂಡಿದ್ದಾನಲ್ಲ ಬುಕ್ಕು, ನಾನು ಮನೆಯಿಂದ ಬರ್ತಾನೆ ತೊಗೊಂಡು ಬಂದಿದ್ದೆ.
ಅದೆಲ್ಲ ತಿನ್ನಕ್ಕೆ ತಿನ್ನೋದೆಲ್ಲ ಇದೆಲ್ಲ ಇದೆಲ್ಲ ನೇಮ್ ಹೇಳು.
ತುಂಬ ಚೆನ್ನಾಗಿದೆ.
Air balloon, hot air balloon.
ಏನು ಹೆಸರು, library, mini library, okay mini library ಅಂತ ಹೇಳ್ಬಿಟ್ಟು ನಾನು ಅಮೆಜಾನ್ನಲ್ಲಿ ತರಿಸಿದ್ದೆ.
ಅದೇ ಏನಿದು? ಇದೇನು ಹೇಳು, ಏನಿದು ಇದು?
ಬುಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಏಜು ಅಂದರೆ ಈ age one to four before five ಎಲ್ಲ ಇರುತ್ತಲ್ಲ, ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ.
ಟ್ರೈನಲ್ಲಿ. ಹಾ, ಅದು ಟ್ರೈನ್. ಇದೇನು?
ಏನಂದರೆ ಚಿಕ್ಕ ಮಕ್ಕಳು ಅಂದರೆ ಗೊತ್ತಾಗದೆ ಹರಿದು ಬಿಡ್ತಾರಲ್ವ, ಹರಿಯೋ ಆಲ್ ಇನ್ ಒನ್ ಬುಕ್ಕೆಲ್ಲ ಹರಿಯೋ ಚಾನ್ಸಸ್ ಎಲ್ಲ ಇರುತ್ತೆ.
ವೆರಿ ಗುಡ್. ಯಾವ ಕಲರ್ ಇದೆ ಕಾರು?
ಬಟ್ ಇದು ಹರಿದ್ರು ಅಂದರೆ ತುಂಬ ಗಟ್ಟಿಯಾಗಿದೆ, ಹರಿಯೋಕ್ಕೆಲ್ಲ ಅಷ್ಟು ಈಸಿಯಾಗಿ ಬರೋಲ್ಲ, ಹಾಳು ಮಾಡ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗುತ್ತೆ, ಅಂದರೆ ಆಗಲ್ಲ ಅಷ್ಟು ಈಸಿಯಾಗಿ.
ಗ್ರೀನ್. ಹಾಂ, ಸ್ವಲ್ಪ ಗ್ರೀನ್ ಕಲರ್
ಸೊ ತುಂಬ ಚೆನ್ನಾಗಿದೆ books.
ಮತ್ತೆ
Maybe nine to ten ಏನೋ ಬುಕ್ಸು ಬರುತ್ತೆ ಈ ರೀತಿ ಚಿಕ್ಕ ಚಿಕ್ಕದು ಮಿನಿ ಲೈಬ್ರರಿ ಅಂತ ಹೇಳ್ಬಿಟ್ಟು.
ಇದೇನು? ಹ್ಮ್, ಇದೇನಿದು?
ನಾನೆಲ್ಲೋ ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ನೋಡಿಬಿಟ್ಟು ನಾನು ತರಿಸಿದ್ದೆ. ನೀವು ಯಾರಿಗಾದ್ರು ಬೇಕು ಅಂದರೆ ತರಿಸ್ಕೋಬೋದು, ತುಂಬ ಚೆನ್ನಾಗಿದೆ ಮಿನಿ ಲೈಬ್ರರಿ ಅಂತೇಳಿ. ನಂತರ ಈವ್ನಿಂಗು ಹಿಂಗೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ, ಇವನು ಟಿ ವಿ ಎಲ್ಲ ನೋಡಿಬಿಟ್ಟು ಪಾರ್ಕಿಗೆ ಹೋಗೋಣ ಅಂತಿರ್ತಾನೆ, ಅಲ್ಲೆಲ್ಲ ಏನು ಆಟ ಆಡೋಕ್ಕೆಲ್ಲ ಇರುತ್ತಲ್ಲ, ಸೊ ಹೋಗೋಣ ಅಂತ ಯಾವಾಗಲೂ ಹೇಳ್ತಿದ್ದ. ಬಟ್ಟು ಹೋಗಿದ್ವಿ, ನಾನು ಅಮ್ಮ ಸಾತ್ವಿಕು sriyan ಕರ್ಕೊಂಡು ಹೋಗಿದ್ವಿ. ಅವ್ನಿಗೆ ಫಸ್ಟ್ ಟೈಮಲ್ಲ ಸ್ವಲ್ಪ ಭಯ ಆಗ್ತಾಯಿತ್ತು, ಹಾಗಾಗಿ ಅಮ್ಮ ಮತ್ತು ಸಾತ್ವಿಕು ಅವ್ನಿಗೆ ಹೆಲ್ಪ್ ಮಾಡ್ತಾಯಿದ್ರು ಆಟ ಆಡ್ಸೋಕ್ಕೋಸ್ಕರ.
ನೀನು ಹೀಗೆ ಮಾಡ್ತೀಯ ಚಿಕ್ಕವನಿದ್ದಾಗ. ತೋರಿಸ್ಲಾ ವಿಡಿಯೋಸ್ ಎಲ್ಲ?
ನಂತರ ನಾವು ಹೋಗೋಷ್ಟೊತ್ತಿಗೆ ಫೈವ್ ಓ ಕ್ಲಾಕ್ ಆಗಿತ್ತು.
ಹೇಳಿದ್ರ ಹತ್ತು ವರ್ಷದ ಬಗ್ಗೆ.
ಅದು ನಾನು ಏನು ಅಂದ್ಕೊಂಡಿದ್ದೆ, ಈವ್ನಿಂಗ್ ಅಂದರೆ ತುಂಬ ಜನ ಇರ್ತಾರೆ, ಒಂದು ಸೆವೆನ್ ತನಕನಾದರೂ ಇರುತ್ತೆ ಅಂತ ಯೋಚನೆ ಮಾಡಿ ನಾನು ಫೈವ್ ತರ್ಟಿಗೇನೋ ಹೋದೆ.
Morning nine to six o'clock ಅಂತೆ, ಬಟ್ ನನಗೆ ಗೊತ್ತಿರಲಿಲ್ಲ. ಹೋಗಿದ್ದು ಹೋಗಿ ಒಂದು ಹಾಫ್ ಆ್ಯನ್ ಅವರ್ಗೆ ಕ್ಲೋಸ್ ಮಾಡಬೇಕು ಅಂತ ಹೇಳಿಬಿಟ್ರು. ಬಟ್ ನಾನು ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ, ನಾವು ಹಿಂಗೆ ಊರಿಂದ ಬಂದಿರೋದು ಹಾಗೆ ಹೀಗೆ ಅಂತ. ಬಟ್ ಅವರು ಒಪ್ಪಲೇ ಇಲ್ಲ, ನೀವು ಕೇಳಿ ನಿಮಗೆ ಬಿಟ್ಟರೆ ಮತ್ತೆ ಬೇರೆಯವರಿಗೂ ಹಾಗೆ ಕೊಡಬೇಕಾಗತ್ತೆ, ಬೇಡ ಕ್ಲೋಸ್ ಮಾಡಿಬಿಡ್ತೀವಿ ಫೈವ್ ಮಿನಿಟ್ಸ್ ಅಷ್ಟೇ ಅಂತ ಹೇಳ್ಬಿಟ್ಟು ಸಿಕ್ಸ್ ಟೆನ್ ತನಕ ಅಷ್ಟೇ ನಾನು ಆಡಿಬಿಟ್ಟು ಕರ್ಕೊಂಡು ಬಂದೆ. ಎಲ್ಲ ಗೇಮ್ಸನ್ನು ಒಂದೊಂದು ಸಲ ಒಂದೊಂದು ರೌಂಡು ಆಡಿಸೋ ಹಾಗಾಯಿತು. ನೆಕ್ಸ್ಟ್ ಟೈಮ್ ಹೋಗೋಣ, ಹೆಂಗೋ ಏನು ಮಾಡೋಕ್ಕಾಗಲ್ಲ, ನಮ್ಮದೇ ಮಿಸ್ಟೇಕ್ ಅಂತ ಹೇಳ್ಬಿಟ್ಟು ಅವನನ್ನು ಕರ್ಕೊಂಬಂದೆ. ಬಟ್ ತುಂಬ ಹ್ಯಾಪಿಯಾಗಿದ್ದ, ಸ್ವಲ್ಪ ಟೆನ್ಷನಲ್ಲೂ ಆಟ ಆಡ್ತಿದ್ದ ಫಸ್ಟೆಲ್ಲ ಓಕೆ. ನೆಕ್ಸ್ಟು ನಂತರ ಬಂದ್ವಿ. ಇದು ನಮ್ಮನೆ ಮನೆ ಕಟ್ಟಿಸ್ತಾ ಇದೆಯಲ್ಲ, ಆ ಮನೆ ಬಾಗಿಲಿದು ಚೆನ್ನಾಗಿದೆ ಅಲ್ಲ ಡಿಸೈನ್. ಸೊ ಅದನ್ನೊಂದು ವಿಡಿಯೋ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನಂತರ ಒಂದು ಅಮೆಜಾನ್ನಲ್ಲಿ ಒಂದು ಐಟಮ್ಮು ಅಂದರೆ ಬುಕ್ಸು, ಸ್ಟೋರಿ ಬುಕ್ಸ್ನ ಬುಕ್ ಬೈ ಮಾಡಿದ್ದೆ, ಬುಕ್ ಮಾಡಿದ್ದೆ. ಅದು ಬಂದಿತ್ತು. ಹೇಗಿದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿದೆ. ಹೇಗೆ ಅಂದರೆ ಈಗ ನೆಕ್ಸ್ಟ್ ಓಪನ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಅಂದರೆ ನಾನು ಇದರಲ್ಲಿ ನೋಡಿದ್ನಲ್ವಾ ಆ್ಯಪಲ್ಲಿ, ಬಟ್ ಚೆನ್ನಾಗಿದೆ ಅನ್ನಿಸ್ತು. ಚಿಕ್ಕ ಚಿಕ್ಕ ಮಕ್ಕಳಿಗೆ ನೈಸ್ ಸ್ಟೋರಿ, ನೈಟ್ ಮಲ್ಕೊಳ್ತಾ ಹೇಳಿ ಮಲಗಿಸೋ ಸ್ಟೋರಿ ಈ ರೀತಿ ಎಲ್ಲ ಬೇಕಿತ್ತು ನನಗೆ.
ಟಾಯ್ಸ್ ಟಾಯ್ಸ್ ಅಲ್ಲ ಇದು, ಸ್ಟೋರಿ ಬುಕ್ಕು,
ಅವನಿಗೆ ಕೊಟ್ಟ ತಕ್ಷಣ ಎಷ್ಟೊಂದು ಖುಷಿ ಆಗ್ಬಿಡ್ತು, ಏನು ಹೀಗೆ ಓದಿ ಇಲ್ಲ ಕೇಳಿಬಿಟ್ಟು ಇದು ಮಾಡಿಬಿಡ್ತೀನಿ ಅನ್ನೋ ಥರ ಫೀಲ್ ಮಾಡ್ತಾಯಿದ್ದ.
ಮಾರಲ್.
ಚೆನ್ನಾಗಿದೆ, ಎಲ್ಲ ಬುಕ್ಸ್ಗಳು ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಪನ್ ಮಾಡೋಣ ಆಯಿತಾ? ಓಪನ್ ಮಾಡಿಕೊಡ್ಲಾ? ಇನ್ನೂರು ರೂಪಾಯಿನಾ ಎಷ್ಟು? ಇರು ನೋಡೋಣ.
He.
ಓ, ಎಷ್ಟು ಬುಕ್ಸ್ ಇದೆ. ನಾನು ನಿಮಗೆಲ್ಲ ಹೇಳ್ತೀನಿ, ಓದಿ ಆಯಿತಾ?
One.
ಎಷ್ಟು ಖುಷಿ, ಸುಳ್ಳೆ ಖುಷಿನಾ ನಿಜವಾದ ಖುಷಿನಾ ಇದು?
ಇದೆಂತ?
ನೋಡು ಎಷ್ಟು ಬುಕ್ಸ್ ಬಂದಿದೆ. ದಿನಾ ಒಂದೊಂದು ಬುಕ್ಸ್ ಹೇಳೋದು. Thank you so much.
Thank you so much.
ನಿಮ್ಮನೇಲೂ ಯಾರಾದರೂ two to three four years ಹೀಗೆ ಮಕ್ಕಳು ಯಾರಾದರೂ ಇದ್ದರೆ ಈ ಥರ ಬುಕ್ಸ್ನ ನೀವು ತರಿಸಿ ಬುಕ್ ಮಾಡ್ಕೋಬೋದು.
ಚೆನ್ನಾಗಿದೆ.
ಸ್ಟೋರೀಸ್ ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಆ ಪಿಕ್ಚರ್ ನೋಡಿಬಿಟ್ಟೆ ನಾವು ಅರ್ಥ ಮಾಡ್ಕೋಬೋದು ಮಕ್ಕಳು. ಚೆನ್ನಾಗಿದೆ. ಬೆಡ್ ಟೈಮ್ ಸ್ಟೋರೀಸ್ ಅಂತ ಹೇಳ್ಬಿಟ್ಟು ಸರ್ಚ್ ಕೊಟ್ಟು ಈ ರೀತಿ ಬುಕ್ಸ್ ತರಿಸ್ಕೊಳ್ಳಿ, ನೋಡೋಣ, ಯೂಸ್ ಆಗ್ಬೋದು ಅನ್ಕೋತೀನಿ ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಿ.
ಓಪನ್ ಮಾಡಿ ನೋಡು.
ಜೋರಿದೆ ಇದೆಲ್ಲ.
ಹ್ಞೂ
ಅಮ್ಮ, ಇದರಲ್ಲಿ ಜೋರಿದೆ,
ಹ್ಞೂ ಹ್ಞೂ
ಟಾಟಾ ಇರುತ್ತೆ ಇದೆಲ್ಲ.
ಹ್ಞೂ
ಆ ಬುಕ್ಸ್ ಅಂತೂ ಒಂದಕ್ಕಿಂತ ಒಂದು
ಮಂಕಿ ನೋಡ.
ರ್ಯಾಬಿಟ್ಟು.
ಚೆನ್ನಾಗಿತ್ತು. ಸ್ಟೋರಿ ಬುಕ್ಸ್ ಅಂದರೆ ಮಾರಲ್ ಸ್ಟೋರಿ ಬುಕ್ಸ್ ಇದು ತುಂಬಾ ಚೆನ್ನಾಗಿದೆ. ಅದು ಚಿಕ್ಕ ಮಕ್ಕಳಿಗೆ ಅಂದರೆ ಈ ಪಿ ಕೆ ಜಿ ಹೋಗೋ ಮಕ್ಕಳಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಸ್ಟೋರೀಸ್ ಎಲ್ಲ. ತುಂಬ ಅಂದರೆ ನೋಡ್ತಾ ಅದ್ರ ಬಗ್ಗೆ ಹೇಳ್ತಾ ನಾವು ಸ್ಟೋರಿ ಹೇಳಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಇವನಿಗೆ ಹೇಳಬೇಕು, ಇನ್ಮೇಲೆ ಡೈಲಿ ಹೇಳಿಬಿಟ್ಟು ಮಲಗಿಸ್ಬೇಕು ಅಂತ ನಾನು ಅಂದ್ಕೊಂಡೆ. ನೆಕ್ಸ್ಟು ಇನ್ನೊಂದು ಬಂದಿತ್ತು, ಎರಡು ಒಟ್ಟಿಗೆ ಬಂದಿತ್ತು. ಇದೇನೆಂದರೆ ಈ ಕಂಟ್ರೀಸ್ ಎಲ್ಲ ಇರುತ್ತಲ್ಲ ಪಝಲ್ಲು, ಅದನ್ನು ಈ ರೀತಿ ಜೋಡಿಸೋದು, ಕಂಟ್ರಿ ಏನೇನಿದೆ ಎಲ್ಲದನ್ನು ಈ ರೀತಿ ಜೋಡಿಸೋದು, ಅದು ಚೆನ್ನಾಗಿದೆ. ಬಟ್ ಅವನು ಅದನ್ನು ಓಪನ್ ಮಾಡೋಕ್ಕೆ ಬಿಡ್ತಿರಲಿಲ್ಲ, ತುಂಬ ಅವ್ರ ತನಕ ಸತಾಯಿಸಿ ಕೊನೆಗಂತೂ ಕೊಟ್ಟ. ಎರಡು ಡೆಫಿನೆಟ್ಲಿ ಎರಡೂ ಚೆನ್ನಾಗಿದೆ, ಎರಡೂ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ಅನ್ಕೋತೀನಿ ನಾನು. ಸೊ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಪ್ಲೀಸ್ ಟ್ರೈ ಮಾಡಿ. ಚೀ ಈ ಏಜ್ ಮಕ್ಕಳಿಗೆ ಇದು ಹೆಲ್ಪ್ ಆಗುತ್ತೆ, ನಾನು ಕೇಳೋದಾದರೆ ಹೆಲ್ಪ್ ಆಗುತ್ತೆ. ಬಟ್ ನಾವು ಅವ್ರಿಗೆ ಟೈಮ್ ಕೊಟ್ಟು ನಾವು ಅದನ್ನು ಹೇಳ್ಕೊಟ್ರೆ ಕಲ್ತ್ಕೋತಾರೆ ಶ್ರೀ ಅನಿಸುತ್ತೆ ನನಗೆ. ನೆಕ್ಸ್ಟು ನನ್ನ ತಮ್ಮ ನನಗೊಂದು ಚಾಕ್ಲೇಟ್ ತಂದುಕೊಟ್ಟ. ಒಂದು ಚಾಕ್ಲೇಟ್ ತಿಂದಿದ್ದು ಅಂದರೆ ಈ ರೇಂಜಲ್ಲಿ ತಿಂದಿದ್ದಾನೆ, ಯಾವ ಥರ ತಿಂದ ಅಂದರೆ ಏನು ಈ ನಿಜವಾಗ್ಲೂ ಹಿಂಗೆ ತಿ ಹಿಂಗೂ ತಿನ್ನೋಕೆ ಬರುತ್ತೆ ಚಾಕ್ಲೇಟು ಅನಿಸ್ಬಿಡ್ತು ಅವ್ನು ಮಾಡ್ಕೊಂಡಿದ್ದು ವೇಷ ನೋಡಿದರೆ. ನೆಕ್ಸ್ಟ್ ನಿನ್ನ ಕನ್ನಡಿ ನಿನ್ನ ಮುಖ ನೋಡ್ಕೊಂಬಂದೆ, ಅವ್ನಿಗೆ ಯಾವಾಗಲೂ ಅಷ್ಟೇ ಕನ್ನಡಿ ನೋಡು ಅಂದ ತಕ್ಷಣ ಓಡೋಗ್ಬಿಡ್ತಾನೆ, ಏನು ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ, ಫಸ್ಟ್ ಹೋಗಿ ನೋಡ್ಕೊಬರ್ತಾನೆ ಹೋಗಿ. ಈ ರೀತಿ ತಿಂದಿದ್ದಾನೆ ಚಾಕ್ಲೇಟು. ನೆಕ್ಸ್ಟ್ ಅವನಿಗೆ ಸ್ನಾನ ಎಲ್ಲ ಮಾಡಿಸಿದೆ. ಸ್ನಾನ ಎಲ್ಲ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಫಸ್ಟ್ ಅವ್ನಿಗೆ ತೋರಿಸ್ದೆ ಮಿರರಲ್ಲಿ, ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಈ ಚಾಕ್ಲೇಟ್ ತಿಂದಿದ್ದು ಅಂತ. ನನಗೆ ಆಶ್ಚರ್ಯ ಆಯಿತು, ಇದೇನಿದು ಈ ರೀತಿ ಚಾಕ್ಲೇಟ್ ತಿನ್ಕೊಂಡು ಫುಲ್ಲು ಮೆಸ್ಸಿ ಮಾಡ್ಕೊಂಬಿಟ್ಟಿದ್ದ. ನಗು ಬಂತು, ಹಾಗಾಗಿ ಅದೊಂದು ವಿಡಿಯೋ ಮಾಡಿಕೊಂಡೆ ನಾನು. ಅದೇ ತಿನ್ಕೊಂಡ್ಬಿಟ್ಟು ಮತ್ತೆ ಡ್ಯಾನ್ಸ್ ಬೇರೆ ಅವನು ಇದ್ರ ಮಧ್ಯದಲ್ಲಿ. ನಂತರ ಈವ್ನಿಂಗ್ ಟೆಂಪಲ್ಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಲ್ಲ ನಾನು ಅಮ್ಮ ಹಬ್ಬದ ದಿನನೇ. ಸೊ ಹೊರಟ್ವಿ ರೆಡಿಯಾಗಿ. ಇದು ನನ್ನ ಔಟ್ಫಿಟ್ಟು, ಇದು ನಾನು ಊರಲ್ಲೇ ತೊಗೊಂಡಿದ್ದೆ, ಕಾಟನ್ನು ಡ್ರೆಸ್ ಇದು ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ, ಕಂಫರ್ಟ್ ಇದೆ ಕೂಡ. ನನಗಿಷ್ಟ ಆಯಿತು. ಈ ರೀತಿ ಸೆಟ್ಗಳೆಲ್ಲ ಸುಮಾರು ತೊಗೊಂಡು ಇಟ್ಕೊಂಡಿದ್ದೀನಿ, ಹೆಲ್ಪ್ ಆಗುತ್ತೆ ಎಲ್ಲಿಗಾದ್ರೂ ಹೋಗಬೇಕಾದ್ರೆ ಅಂತೇಳಿ. ನೆಕ್ಸ್ಟ್ ಆನ್ the way ಇದು ಹಾಸ್ಪಿಟಲು, ಸಂಜೀವಿನಿ ಹಾಸ್ಪಿಟಲ್ಲು. ನನ್ನ ಎರಡು ಮಕ್ಕಳು ಇಲ್ಲೇ ಹುಟ್ಟಿದ್ದು. ಸೊ ಇದನ್ನು ವಿಡಿಯೋ ಮಾಡ್ಕೊಳ್ಳೇ ಇಲ್ವಲ್ಲ ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು. ನಂಗೆ ಮನೆಯೇ ನಿಯರ್ ಆಗುತ್ತೆ, ನಿಯರ್ ಅಂದರೆ ವಾಕಬಲ್ ಅಲ್ಲ, ಸ್ವಲ್ಪ ದೂರ ಆಗುತ್ತೆ. ಸೊ ಅಲ್ಲಿ ನಾನು ಏನಕ್ಕೋ ಏನೋ ತೊಗೊಳ್ಬೇಕು ಅಂತ ಹೇಳಿ ಇಳ್ಕೊಂಡಾಗ ನಾನು ಒಂದು ವಿಡಿಯೋ ಮಾಡಿಕೊಂಡೆ. ಇದು ನನ್ನ ಎರಡು ಮಕ್ಕಳು ಹುಟ್ಟಿರೋ ಹಾಸ್ಪಿಟಲ್. ತುಂಬ ಖುಷಿಯಾಗುತ್ತೆ ನೋಡೋಕ್ಕೇ, ನೆಕ್ಸ್ಟ್ ಅವ್ರಿಗೆ ತೋರ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡೆ. ನಂತರ ಆ ಟೆಂಪಲ್ಗೆ ಹೋದೆ. ಟೆಂಪಲ್ ತುಂಬಾ ಕ್ರೌಡ್ ಇತ್ತು, ಆ್ಯಂಡ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಲಾಸ್ಟ್ ವಿಡಿಯೋದಲ್ಲಿ ಆಬ್ವಿಯಸ್ಲಿ ನಾನು ಹೇಳಿದ್ದೆ ಅಲ್ವಾ, ನವರಾತ್ರಿ ಶ್ರಾವಣ ಮಾಸ ಅಂದಮೇಲೆ ನಮ್ಮೂರಲ್ಲಿ ತುಂಬಾ ಗ್ರ್ಯಾಂಡ್, ಎಲ್ಲ ಊರಲ್ಲೂ ಗ್ರ್ಯಾಂಡ್ ಇರುತ್ತೆ. ನಮ್ಮೂರಂದರೆ ನಮಗೆ ಅಚ್ಚುಮೆಚ್ಚು ಅಲ್ವಾ. ಸೊ ಹಾಗಾಗಿ ನಂತರ ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ದೇವಸ್ಥಾನ ಅಂದರೆ ಹಣ್ಕಾಯಿ ಎಲ್ಲ ತೊಗೊಂಡು ಬಳೆ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡ್ಬಿಟ್ಟು ನಾನು ದೇವಸ್ಥಾನದೊಳಗಡೆ ಹೋಗಿ ಹಣ್ಕಾಯಿ ಮಾಡಿಸ್ಕೊಳ್ಳೋಣ ಅಂತ ಹೋದೆ ಒಳಗಡೆ.
ಇಲ್ಲೇ ತಗೊಳ್ಳೋದ.
ಶ್ರಾವಣ ಸಾರಿ ನವರಾತ್ರಿ ಅಲ್ವಾ, ಸೊ ತುಂಬಾ ಜನ ಇದ್ದರು ತುಂಬಾ. ನಾನು ಹೋಗಿದ್ದು ಆ್ಯಕ್ಚುಲಿ ಹಬ್ಬದ ಮಾರನೇ ದಿನ, ತುಂಬ ಅಂದರೆ ನೆಕ್ಸ್ಟ್ ಡೇನೇ ಅದು ಕಂಪ್ಲೀಟು ಅಂದರೆ ಮುಗೀತಾ ಇತ್ತು ನವರಾತ್ರಿ. ಹೋಗಿದ್ದೆ. ತುಂಬ ಜನ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದರು. ಎಲ್ರಿಗೂ ದೇವ್ರ ದರ್ಶನ ಆಗ್ತಾಯಿತ್ತು. ಬಟ್ ಕ್ಯೂ ಸಿಸ್ಟಮ್ ಎಲ್ಲ ಏನೂ ಇರಲಿಲ್ಲ. ನಿಧಾನವಾಗಿ ಎಲ್ಲರೂ ಒಬ್ಬೊಬ್ಬರು ದೇವ್ರ ದರ್ಶನ ಮಾಡಿಕೊಂಡು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ನಾನು ಅಷ್ಟೇ ಪ್ರತಿ ಸಲ ನಾನು ಅಮ್ಮನ ಮನೆಗೆ ಹೋದಾಗ ಈ ದೇವಸ್ಥಾನಕ್ಕೊಂದು ಹಣ್ಕಾಯಿ ಮಾಡಿಸ್ಕೊಂಡೇ ಬರ್ತೀನಿ. ತುಂಬಾ ಪವರ್ಫುಲ್. ಈ ಸಲ ಜನ್ ಸಾರಿ ಫೆಬ್ರವರಿಯಲ್ಲಿ ಜಾತ್ರೆ ಇದೆ. ಈ ಜಾತ್ರೆ ಹೇಗೆ ಅಂದರೆ ಮೂರು ವರ್ಷಕ್ಕೊಂದು ಸಲ ಬರೋದು. ನಾನು ನೆಕ್ಸ್ಟ್ ಈ ಸಲ ಅಂದರೆ ಈ ಸಲ ಅದು ಬಂದಿದೆ. ಶ್ರೇಯಾನ್ ಹುಟ್ಟಿದಾಗ ಈ ಜಾತ್ರೆ ಬಂದಿತ್ತು. ಅದು ತ್ರೀ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಮತ್ತೆ ಈ ವರ್ಷ ಬಂದಿದೆ. ಸೊ ತುಂಬಾ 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 ಅದು ಗ್ರ್ಯಾಂಡಾಗಿರುತ್ತೆ. ಮೂರು ವರ್ಷಕ್ಕೊಂದು ಸಲ ಅಲ್ವಾ, ಸೊ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿರುತ್ತೆ. ತುಂಬಾ ಎಂಜಾಯ್ ಮಾಡ್ತೀವಿ ಕೂಡ. ನಾನು ಟೈಮ್ ಇರಲ್ಲ, ಒಂದು ಟೂ ಡೇಸ್ ತ್ರೀ ಡೇಸ್ಗೆ ಹೋಗಿ ಬರ್ತೀನಿ ನಾನು. ಬಟ್ ಈ ಸಲ ಹೋಗಬೇಕು. ಒಂದು ದೊಡ್ಡ ಇದನ್ನೇ ಅಂದರೆ ಜಾತ್ರೆ ಅಲ್ವಾ ಇದು, ತುಂಬ ದೊಡ್ಡ ಜಾತ್ರೆ ಅಲ್ವಾ, ಹಾಗಾಗಿ ನಾನು ವಿಡಿಯೋ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಮುಗಿಸ್ಕೊಂಡು ಬಂದೆ. ಇಲ್ಲಿ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಇತ್ತು. ಆರ್ಕೆಸ್ಟ್ರಾ ಅಂದರೆ ಡೈಲಿ ಒಂದೊಂದು ಪ್ರೋಗ್ರಾಮ್ ಇರುತ್ತಲ್ವ. ಸೊ ನಾನು ಹೋದ ದಿನ ಆರ್ಕೆಸ್ಟ್ರಾ ಇತ್ತು. ಅದರ ನಂತರ ಏನು ನಾಟಕ ಇತ್ತು, ಏನೋ ಒಂದು ಸ್ಕಿಟ್ ಏನೋ ಇತ್ತು. ಅದು ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಅದು ನೆಕ್ಸ್ಟು ಅದ್ರ ಬ್ಯಾಕ್ ಸೈಡು ಇನ್ನೊಂದು ದೇವಸ್ಥಾನ ಇದೆ. ಇದು ಅಮ್ಮನ ಮನೆ ಗಂಡನ ಮನೆ ಇದೆ. ಸ್ಟೋರಿ ನಾನು ಜಾತ್ರೆ ಟೈಮಲ್ಲಿ ಹೇಳ್ತೀನಿ ನಿಮಗೆ. ಅದನ್ನು ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಣ್ಕಾಯೆಲ್ಲ ಮಾಡಿಸ್ಕೊಂಡು ಬಂದೆ ನಾನು. ಸಾತ್ವಿಕ್ ಬರಲ್ಲ, ತುಂಬ ಕೀವಿದೆ ಅಂತ ಹೇಳಿಬಿಟ್ಟು ಅವ್ನು ಬರಲ್ಲ ಅಂದ. ಹಾಗಾಗಿ ನಾನೇ ಅಮ್ಮ ಹೋದ್ವಿ. ಫೋನ್ ಅವನ ಹತ್ರ ಕೊಟ್ಟಿದ್ದೆ, ಅಕಸ್ಮಾತ್ ಎಲ್ಲರೂ ಮಿಸ್ ಆಗಿಬಿಟ್ರೆ ಕಷ್ಟ ಅಲ್ಲ ಅಂತ ಹೇಳಿಬಿಟ್ಟು ಅವನ ಹತ್ರ ಫೋನ್ ಕೊಟ್ಬಿಟ್ಟು ನಾನು ಅಮ್ಮ ಶ್ರೇಯನ್ ಹೋಗಿ ಹಣ್ಕಾಯೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಅದು ತುಂಬಾ ಚೆನ್ನಾಗಾಗಿತ್ತು ಡೆಕೋರೇಷನ್ ಎಲ್ಲ. ಅದು ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಫೋನೇ ಇರಲಿಲ್ಲ. It's okay. Next ಇಲ್ಲಿ ದಾಂಡಿಯಾ ಡ್ಯಾನ್ಸ್ ಮಾಡ್ತಾಯಿದ್ರು ಎಲ್ಲರೂ ಸೇರಿ. ಅದೊಂದು ವಿಡಿಯೋ ಮಾಡಿಕೊಂಡೆ. ಅಂದರೆ ದೇವಸ್ಥಾನ ಎದುರುಗಡೆನೇ ಮಾಡ್ತಾಯಿದ್ರು. ನೆಕ್ಸ್ಟು ಮುಗಿಸ್ಕೊಂಡು ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು ನಾನು ಮಕ್ಕಳನ್ನ ಕರ್ಕೊಂಡು ಹೋದೆ. ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಟೈಮು ನೈನ್ ತರ್ಟಿ ಆಗೋಗಿತ್ತು. ಬಂದ್ವಿ, ಟಯರ್ಡ್ ಆಗಿತ್ತಲ್ಲ, ಮಲ್ಕೊಂಬಿಟ್ವಿ. ನಂತರ ನಾಲ್ಕು ನೆಕ್ಸ್ಟ್ ಡೇ ಶ್ರೇಯಾಂದು ಫೋಟೋಶೂಟ್ ಇತ್ತು. ನಾನು ಫೋಟೋಶೂಟ್ ಅಂದರೆ ಮಾಡಿಸ್ ನಾನು ಪ್ರತಿ ಸಲ ಹೋದಾಗಲಾದರೂ ಫೋಟೋ ತೆಗೆಸ್ಕೊತಾ ಇರ್ ತೆಗೆಸ್ಕೊಂಡು ಬರ್ತೀನಿ, ಶೂಟ್ ಮಾಡಿಸ್ಕೊಂಬರ್ತೀನಿ. ಅವ್ರು ತುಂಬ ಪರಿಚಯ, ಅವ್ನು ತ್ರೀ ಮಂತ್ ಬೇಬಿಯಿಂದನೂ ಅವ್ರ ಹತ್ರ ಮಾಡಿಸ್ತೀನಿ ನಾನು. ಹಾಗಾಗಿ ಅವರು ಯಾವಾಗಲಾದರೂ ಅಂದರೆ ಮೊದಲೇ ಫೋನ್ ಮಾಡಿ ಇಟ್ಕೊಂಡಿರ್ತೀನಿ, ಫ್ರೀ ಇದ್ದೀರಾ ಅಂತ ಹೇಳಿಬಿಟ್ಟು. ಅವ್ರು ಶೂಟೇನು ಇಲ್ಲ ಅಂದರೆ ನನಗಿಂಥ ಡೇಟು ಅಥವಾ ಈ ವೀಕಲ್ಲಿ ಅಂತ ಹೇಳಿರ್ತಾರಲ್ವ, ಸೊ ಮೊದಲೇ ಕಾಲ್ ಮಾಡ್ಕೊಂಡಿರ್ತೀನಿ. ಯಾವ್ದಾರೋ ಒಂದು ಮೂರು ನಾಲ್ಕು ಥರದ್ದು ಡ್ರೆಸ್ಸು ತೊಗೊಂಡು ಇಟ್ಕೊಂಡಿದ್ದು ಹಾಗೆ ಇಟ್ಕೊಂಡಿರ್ತೀನಿ. ಆವಾಗ ಹೋಗಿಬಿಟ್ಟು ಫೋಟೋ ತೆಗೆಸ್ಕೊಂಬರ್ತೀನಿ. ತುಂಬಾ ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದ ಈ ಸಲ ಮಾತ್ರ. ಏನೋ ತುಂಬ ಹೀರೋ ಥರ ಪೋಸ್ ಕೊಡ್ತಿದ್ಯಾ ಅಂತ ತಮಾಷೆ ಮಾಡ್ತಾಯಿದ್ರು ಅವನಿಗೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ ಎಲ್ಲ ಡ್ರೆಸ್ಸಲ್ಲೂ. ಒಂದು ನಾಲ್ಕು ಡ್ರೆಸ್ಸನ್ನು ತೊಗೊಂಡು ಹೋಗಿದ್ದೆ. ಸೊ ಅವ್ರಿಗೂ ಶೂಟ್ ಇತ್ತು, ಈವ್ನಿಂಗ್ ಹೋಗಬೇಕಿತ್ತು ಅವರು ಬೇರೆ ಕಡೆಗೆ. ಸೊ ಗಡಿಬಿಡಿಲಿ ಮಾಡಿಕೊಟ್ರು. ಬಟ್ ತುಂಬ ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದ ಅಲ್ವಾ, ಫೋಟೋಸ್ ಎಲ್ಲವೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ಆ್ಯಂಡ್ ಅದನ್ನು ನಾನು ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ಫೋಟೋ ಹೇಗೆ ಬಂದಿದೆ ಅಂತ ನಾನು ಹಾಕ್ತೀನಿ. ನಂತರ ಹೇಗೋ ಗಡಿಬಿಡಿಲಾಯಿತು.
ಸರಿ ಮಾಡಬೇಕಾಯ್ತು.
ನನ್ನ ಫ್ರೆಂಡ್ ಬರ್ಡೇ ಇತ್ತು, ಅದು ಕೂಡ ನನಗೆ ಗೊತ್ತಿರಲಿಲ್ಲ, ನಾನು ಬಂದಿರೋದು ಗೊತ್ತಿಲ್ಲ, ಇನ್ನೊಂದು ಫ್ರೆಂಡ್ ಬಂದಿರೋದು ಗೊತ್ತಿಲ್ಲ. ಸಡನ್ ಸಡನ್ನಾಗಿ ಎಲ್ಲದೂ ಪ್ಲ್ಯಾನ್ ಮಾಡಿಕೊಂಡು ಸ್ಟೇಟಸ್ ನೋಡಿಬಿಟ್ಟು ಅವಳು ಬಂದಿದ್ದಾಳೆ ಅಂತ ನಾನು ಯೋಚನೆ ಮಾಡಿದೆ. ಸೊ ಸಡನ್ ಸಡನ್ನಾಗಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವಳು ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂಥೇಳಿ ನೆಕ್ಸ್ಟ್ ಅವಳ ಮನೆಗೆ ಹೋದ್ವಿ. ನೀನೇ ಬಾ ಅಂತ ಹೇಳಿದ್ವಿ, ಬಟ್ ಇಲ್ಲ, ಮನೇನೋ ಕಟ್ಟಿದ್ದಾರೆ ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನ ಮನೇನೂ ನೋಡ್ದಂಗೂ ಆಗುತ್ತೆ, ಸೊ ಅವಳು ಮಾತಾಡ್ಸ್ಕೊಂಡು ಬಂದಂಗೂ ಆಗುತ್ತೆ ಅಂತ ಹೇಳಿ ನಾನು ನನ್ನ ಫ್ರೆಂಡು ಅವಳ ಮನೆಗೆ ಹೋಗಿದ್ವಿ. ನೋಡಿ ಇಲ್ಲಿ ಶ್ರೇಯಾನ್ ಎಷ್ಟು ಕ್ಯೂಟ್ ಕ್ಯೂಟಾಗಿ ಪೋಸ್ ಕೊಡ್ತಾ ಇದ್ದಾನಲ್ಲ, ಫೋಟೋಸ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿದೆ, ನನಗೆ ಅವ್ರ ಪೆನ್ ಡ್ರೈವ್ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಸೊ ಮನೆಗೆ ಹೋಗೋದ್ರೊಳಗೆ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ, ತೊಗೊಂಡು ಹೋಗಬೇಕು ಹೋಗೋಷ್ಟೊತ್ತಿಗೆ. ನೆಕ್ಸ್ಟು ನನ್ನ ಫ್ರೆಂಡ್ ಮನೆಯಿಂದ ಅಲ್ವಾ, ಸೊ ಫ್ರೆಂಡ್ ಮನೆಗೆ ಹೋಗ್ತಾ ಆನ್ the way ತುಂಬಾ ಚೆನ್ನಾಗಿದೆ ಇದು ಮಾತ್ರ, ಏನು ನೇಚರು ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ.
ಎಲ್ಲಿ ಸುತ್ತಾಕೊಳ್ತೀವಿ.
ಹಾಗಾಗಿ ನಾವು ಗಾಡಿ ಸ್ಟಾಪ್ ಮಾಡಿಕೊಂಡು ನಾವು ಹೆಂಗೆ ಅಂದರೆ ಮಧ್ಯಾಹ್ನ ಆಗೋಗಿ ನಾವು ಫೋಟೋಶೂಟ್ ಮುಗಿಸ್ಕೊಂಬರೋದ್ರೊಳಗೆ ಮಧ್ಯಾಹ್ನ ಟೈಮ್ ಊಟ ಮುಗಿಸ್ಕೊಂಡು ಮತ್ತು ಆಫ್ಟರ್ನೂನು ಶ್ರೇಯಾನ್ ಮಲಗಿರಲಿಲ್ಲ, ಅವ್ನಿಗೆ ಏನೋ ಒಂದು ಅರ್ಧ ಗಂಟೆನೋ ಮಲ್ಕೊಂಡ ಬರೋಷ್ಟೊತ್ತಿಗೆ. ಆವಾಗ ಸಾಕು ನಿದ್ದೆ, ಇನ್ನು ಮಲಗಿಸ್ಬಿಟ್ರೆ ನೈಟು ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಮಲಗ್ಸೋಕೆ ಹೋಗಿಲ್ಲ. ನೆಕ್ಸ್ಟು ಹೋಗಿ ಕೇಕ್ ತೊಗೊಂಡು ಬಂದು ನಾನು ನನ್ನ ಫ್ರೆಂಡು ಅವ್ರ ಮನೆಗೆ ಹೋಗಿ ಕಟ್ ಮಾಡಿಸ್ಕೊಂಡು ಬಂದ್ವಿ. ಅವಳೇನೋ ನಮಗೋಸ್ಕರ ಸ್ಪೆಷಲ್ ಏನೋ <laughs> ಪಕೋಡ ಏನೋ ಮಾಡ್ತಾಯಿದ್ಲು.
Happy birthday to you.
next ಅವಳದು birthday ಅಲ್ವಾ, So ನಮಗೆ ಗೊತ್ತಿರಲಿಲ್ಲ actually, ಮರ್ತುಬಿಟ್ಟಿದ್ವಿ ನಾವು.
Happy birthday to you, Rupa aunty.
ಹೋಗಿಬಿಟ್ಟು ಕೇಕ್ cut ಮಾಡಿಸ್ಬಿಟ್ಟು ಅವಳಿಗೆ ಖುಷಿ ಆಯಿತು ರಿಯಲಿ, ತುಂಬ thanks ಅಂತ ಹೇಳ್ತಾಯಿದ್ಲು. ಸರ್ಪ್ರೈಸ್ ಆಯಿತು ಅವಳಿಗೆ. ಸೊ ಸೆಲೆಬ್ರೇಟ್ ಮಾಡಿಬಿಟ್ಟು ಮನೆಗೆ ವಾಪಸ್ ಬಂದು ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಸೊ ಏನಂದರೆ ಇವರಿಬ್ಬರು ನನ್ನ ಕ್ಲೋಸ್ ಫ್ರೆಂಡು. ಕ್ಲೋಸ್ ಅಂದರೆ ನನಗೆ ಆ ಸ್ಕೂಲು ಸ್ಕೂಲಿಂದನೂ ಫ್ರೆಂಡು, ಹೈಸ್ಕೂಲಿಂದನೂ ಫ್ರೆಂಡು. ಇವರಿಬ್ಬರು ಮತ್ತು ಇನ್ನೊಬ್ಬಳಿದ್ದಾಳೆ, ಅವಳು ಶಾನಾಜ್ ಅಂತ ಮುಸ್ಲಿಂ ಫ್ರೆಂಡು. ಇನ್ನೊಬ್ಬಳಿದ್ದಾಳೆ ಆರತಿ ಅಂತೇಳಿ. ನಾವು ಫೈವ್ ಮೆಂಬರ್ಸು ತುಂಬಾ ಕ್ಲೋಸ್ ಫ್ರೆಂಡು. ಆವತ್ತಿಂದ ಇವತ್ತಿನೊಳಗೆ ಮೋಸ್ಟ್ಲಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ಹತ್ತತ್ರ ಆಗ್ತಾ ಬಂತು. ಹಾಗೆ ಇದೆ ನಮ್ಮ ಮಧ್ಯದಲ್ಲಿ ಬಾಂಡಿಂಗು. ತುಂಬಾ ಕ್ಲೋಸ್ ಫ್ರೆಂಡು, ಏನೇ ಇದ್ದರೂ ಶೇರ್ ಮಾಡ್ಕೋತೀವಿ. ಬಟ್ ನಾವು ಕಾಲ್ ಮಾಡೋದು, ಎಲ್ಲರಿಗೂ ಮೆಸೇಜ್ ಮಾಡೋದು ಎಲ್ಲ ರೇರು. ಬಟ್ ನಮ್ಮ ಬಾಂಡಿಂಗ್ ಮಾತ್ರ ಅದು ಅವತ್ತಿಂದ ಒಂದೇ ಥರನೇ ಇದೆ. ಫ್ರೆಂಡ್ಸ್ ಅಂದರೆ ಹಾಗೆ, ಫ್ರೆಂಡ್ಶಿಪ್ ಅಂದರೆ ಹಾಗೆ ಅಲ್ವಾ. ಸೊ ನನಗೆ ತುಂಬಾ ಫೇವ್ರೆಟ್ ಫ್ರೆಂಡ್ಸ್ ಇವರೆಲ್ಲರೂ. ನೆಕ್ಸ್ಟು ಶ್ರೇಯಾನ್ಗೆ ನೆಕ್ಸ್ಟ್ ಡೇ ಆಗೋಯ್ತು, ಗಡಿಬಿಡಿಲಿ ನಾನು ಹೋಗೋ ದಿನ ಅಲ್ವಾ, ಹಾಗಾಗಿ ಶ್ರೇಯಾನ್ಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಹಾಗಾಗಿ ನನ್ನ ತಮ್ಮನಿಗೆ ಸ್ವಲ್ಪ ಡ್ರಾಪ್ ಮಾಡೋಕ್ಕೆ ಹೇಳಿ ಹೇರ್ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ ಬಂದೆ ನಾನು. ಲಾಸ್ಟ್ ಟೈಮ್ ಕೂಡ ಇಲ್ಲೇ ಮಾಡಿಸಿದ್ದೆ, ಶೇಡ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಇದೆ ಸರ್ವಿಸ್ ಎಲ್ಲದು, ಹೈಜಿನಿಕ್ ಇದೆ. ಸೊ ಹಾಗಾಗಿ ನಾನು ಅವನು ಸ್ವಲ್ಪ ಹಠ ಅಲ್ವಾ, ಈಗ ಸ್ವಲ್ಪ ಓಕೆ ಅಡ್ಜಸ್ಟ್ ಆಗ್ತಾ ಇದ್ದಾನೆ. ಸೊ ಇಲ್ಲಿ ಚೆನ್ನಾಗಿ ಅವನಿಗೆ ಹೇರ್ ಕಟ್ಟೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಕರ್ಕೊಂಬಂದೆ. ಲಾಸ್ಟ್ ಟೈಮ್ ಒಂದು ಸಲನೂ ಇಲ್ಲೇ ಮಾಡಿಸಿದ್ದೆ, ಈ ಸಲನೂ ಇಲ್ಲೇ ಮಾಡಿಸ್ಕೊಂಡು ಹೋಗ್ಬಿಡೋಣ, ಹೇಗೂ ಹೇರ್ಸ್ ಬಂದಿದೆ ಅಲ್ಲ ಅಂಥೇಳಿ. ಫೋಟೋ ಹೇಗೋ ಆಯಿತು.
ಸೊ ಹೇರ್ ಕಟ್ಟು ಮಾಡಿಸ್ಕೊಂಬಿಡೋಣ, ಫೋಟೋಶೂಟ್ ಹಂಗೆ ಆಯಿತು, ಈಗೇನು ಹೇರ್ಸ್ ಇಲ್ಲದೆ ಇದ್ರೂ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಬಿಡೋಣ, ಹೇಗಿದ್ರು ಮನೆಗೆ ಹೋದ್ಮೇಲೆ ಮತ್ತೆ ಮಾಡಿಸ್ಲೇಬೇಕು. ಹಾಗೂ ನನಗೂ ಫಂಕ್ಷನ್ ಇರೋದ್ರಿಂದ ಐಬ್ರೋ ಹೇರ್ ಕಟ್ಟೆಲ್ಲ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಎರಡು ಕೆಲಸನೂ ಆಗೋಗುತ್ತೆ ಅಂತ ಹೇಳಿ ಬಂದೆ ನಾನು. ಹೇರ್ ಕಟ್ಟೆಲ್ಲ ಮಾಡಿಕೊಂಡು sriyanಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಅವನೇನು ಹಠ ಮಾಡ್ತಾ ಇರಲಿಲ್ಲ, ಓಕೆ ಅಡ್ಜಸ್ಟ್ ಆಗಿದ್ದಾನೆ ಅಂತ ನನಗೂ ಅನ್ನಿಸ್ತು. ಓಕೆ ಹೇರ್ ಕಟ್ ಮಾಡಿಸೋಣ ಅಂತೇಳಿ ಕೂತ್ಕೊಂಡೆ. ಚೆನ್ನಾಗಿದೆ ಇಲ್ಲಿ, ತುಂಬ ಹೈಜೀನ್ ಇರೋದ್ರಿಂದ ನಾನು ಓಕೆ ಅನ್ನಿಸ್ತು. ಬಟ್ಟು ಹೇರ್ ಕಟ್ಟಿಗೆಲ್ಲ ಚಿಕ್ಕ ಕಿಡ್ಸಿಗೆ ಎಲ್ಲ ಹೇರ್ ಕಟ್ಟಿಗೆ ಟೂ ಹಂಡ್ರೆಡ್ ರುಪೀಸ್ ಏನೋ ಹೀಗೆ ತೊಗೋತಾರೆ. ವರ್ತ್ ಅನ್ನಿಸ್ತು ನನಗೆ. ಟೂ ಹಂಡ್ರೆಡ್ ಯಾವ ಥರ ಹೇಳಿದರು, ಯಾವ ಹೇರ್ ಸ್ಟೈಲ್ ಮಾಡಿಸಿದ್ರು ಟೂ ಹಂಡ್ರೆಡ್ ರುಪೀಸು ಅವ್ರು ಹೇಳೋದು. ಓಕೆ, ನನಗೆ ಓಕೆ ಅನ್ನಿಸ್ತು, ಹಾಗಾಗಿ ಇಲ್ಲೇ ಬರ್ತಾಯಿದ್ದೀನಿ. ತ್ರೀ ಟು ಫೋರ್ ಟೈಮ್ಸ್ ಬಂದಿದ್ದೀನಿ ನಾನಿಲ್ಲಿ. ದುಡ್ಡು ಓಕೆ ಅನ್ನೋಕ್ಕಿಂತನೂ ಅವನು ಅಲ್ಲಿ ಕುತ್ಕೋತಾನಲ್ವ ಇಷ್ಟಪಟ್ಟು, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ನನಗೆ. ನಂತರ ಹೇರ್ ಕಟ್ಟೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ನಾನ ಮಾಡಿ ಊಟ ಮಾಡಿ ಅಷ್ಟೊತ್ತಿಗೆ ಲೇಟಾಗೋಯಿತು. ವಿಡಿಯೋನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಇವತ್ತಿಗೆ ನಾನು ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಎಲ್ರಿಗೂ. Thank you all. ಒಂದು ಹೆಣ್ಣಿನ ಶಕ್ತಿ ಅವಳ ಧ್ವನಿಯಲ್ಲಿ ಅಲ್ಲ, ಅವಳ ಮೌನದ ಹಿನ್ನೆಲೆಯಲ್ಲಿ ಅಡಗಿರುವ ದೃಢ ನಂಬಿಕೆಯಲ್ಲಿದೆ. ಅವಳು ಎಲ್ಲರಿಗಾಗಿ ಬದುಕುತ್ತಾಳೆ, ಆದರೆ ಅವಳು ಬಲಿಷ್ಠಳಾಗುವುದು ಅವಳ ಸ್ವಂತ ಕನಸುಗಳನ್ನು ಬದುಕಲು ತೀರ್ಮಾನಿಸಿದ ಕ್ಷಣದಲ್ಲಿ. ಹೆಣ್ಣನ್ನು ತಡೆಯಲಾಗುವುದಿಲ್ಲ, ಏಕೆಂದರೆ ಅವಳು ಪ್ರಕೃತಿಯಂತೆ, ತಾಳ್ಮೆಯಂತೆ ಮತ್ತು ಬೆಳಕಿನಂತೆ.